ಅಭ್ಯರ್ಥಿ ಅಂತ ಹೇಳ್ತಾ ಇದ್ದಾರೆ
ಇಲ್ಲ, ಆ ವಿಷಯ ಸಂಬಂಧಪಟ್ಟಂತೆ ಈಗಾಗಲೇ ಒಂದು ಸತೀಶ್ ಜಾರಕಿಹೊಳಿ ತಮ್ಮ ನಿಲುವನ್ನು ಸ್ಪಷ್ಟಪಡಿಸಿದ್ದಾರೆ. ಅದಕ್ಕೆ ಏನೇ ವಿಚಾರ ಬಂದರೂ ಕೂಡ ಹೈಕಮಾಂಡ್ ಒಂದು ಅದರಲ್ಲಿ ಚರ್ಚೆಯಾಗಿ ಯಾರು ಅದೇನು ಬದಲಾವಣೆ ಒಂದು ಚರ್ಚೆ ಆದರೂ ಕೂಡ ಆ ಹೈಕಮಾಂಡಲ್ಲಿ ಅಲ್ಲಿ ಚರ್ಚೆಯಾಗಿ ಅದನ್ನ ನಿರ್ಣಯ ಅವರೇ ಮಾಡ್ತಾರೆ.
ಸರ್. ತಾವು ಡಿ ಸಿ ಸಿ ಅಭ್ಯರ್ಥಿಯಾಗಿ ಆಯ್ಕೆ ಇದ್ರಿ ಸರ್. ಈಗಾಗಲೇ ಯುವಕರಾಗಿ ನೀವು ಆಯ್ಕೆ ಆಗಿದೆ ಸರ್. ರೈತರಿಗೆ ಹೊಸ ಯೋಜನೆ ಏನಾದರೂ ತಂದ್ಕೊಂಡಿದ್ರಿ ಸರ್?
ಈಗಾಗಲೇ ಡಿ ಸಿ ಸಿ ಬ್ಯಾಂಕ್ ವತಿಯಿಂದ ಅನೇಕ ಪಿ ಕೆ ಪಿ ಎಸ್ ವತಿಯಿಂದ ಅನೇಕ ಸೌಲಭ್ಯಗಳನ್ನು ರೈತರಿಗೆ ಕೊಡುವಂಥ ಕಾರ್ಯ ಮೊದಲಿಂದ ಕೂಡ ನಡೆಯುತ್ತಿತ್ತು. ನಾವು ನಿರ್ದೇಶಕ ಆದಮೇಲೆ ಹೊಸ ಅಧ್ಯಕ್ಷರು ಆಯ್ಕೆ ಆದಮೇಲೆ ಬೇರೆ ಬೇರೆ ಯೋಜನೆಗಳನ್ನು ರೈತರ ಪರವಾಗಿರ್ಬೋದು, ಈ ಕಮರ್ಷಿಯಲ್ ಪಾಯಿಂಟ್ ಆಫ್ ವ್ಯೂ ಅಂದರೂ ಕೂಡ ಮಾಡುವಂಥ ಪ್ರಯತ್ನ ಈಗಾಗಲೇ ಅನೇಕ ಬೋರ್ಡ್ ಮೀಟಿಂಗಲ್ಲಿ ಪ್ರಸ್ತಾವನೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೌಲಭ್ಯಗಳನ್ನ ಕೊಡಿಸುವಂತೆ ಪ್ರಯತ್ನ ಅವ್ರು ಮಾಡ್ತಾರೆ. ಈಗಾಗಲೇ ಬೆಳೆ ಸಾಲಗೇನು ನಲವತ್ತು ಸಾವಿರ ರೂಪಾಯಿ ಪ್ರತಿ ಎಕರೆ ಕೊಡ್ತಾ ಇದ್ದಾರೆ, ಅದನ್ನು ಕೂಡ ಮಾಡ್ತಿದ್ದಾರೆ. ಟ್ರ್ಯಾಕ್ಟರ್ ಲೋನ್ ಆಗಿರ್ಬೋದು, ಗೋಡೌನ್ ಆಗಿರ್ಬೋದು, ವಿವಿಧ ಸೌಲಭ್ಯಗಳನ್ನ ಈಗಾಗಲೇ ಏನು ಕೊಡ್ತಾ ಇದ್ದಾರೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಾವು ಅದನ್ನ ಹೆಚ್ಚಳ ಮಾಡ್ಕೋಬೋದು, ಯಾವ ರೀತಿ ಪಿ ಕೆ ಪಿ ಎಸ್ ಮುಖಾಂತರ ಇನ್ನೂ ಹೆಚ್ಚಿನ ಸೌಲಭ್ಯಗಳನ್ನ ರೈತರಿಗೆ ಕೊಡ್ಬೋದು ಅಂತ ನಿಟ್ಟಿನಲ್ಲಿ ಈಗಾಗಲೇ ಅವರು ಚಿಂತನೆ ಮಾಡ್ತಾರೆ.
ಸರ್, ಡಿ ಸಿ ಸಿ ಬ್ಯಾಂಕಲ್ಲಿ ಕೆಲಸ ಮಾಡಬೇಕಾದ್ರೆ ದುಡ್ಡಿದ್ರೆ ಮಾತ್ರ ಕೆಲಸ ಸಿಗುತ್ತೆ ಅಂತ ಆರೋಪ ಇದೆ ಸರ್.
ಇಲ್ಲ, ಇನ್ನೂ ಆ ಪ್ರಕ್ರಿಯೆಯನ್ನು ಇನ್ನೂ ಶುರುವಾಗಿಲ್ಲ. ಅದಕ್ಕೆ ಇಲ್ಲ, ಯಾವ ರೀತಿ ಇಲ್ಲ, ಎಲ್ಲ ಅದಕ್ಕೆ ಆ ಪೆಂಡಿಂಗ್ ಇಟ್ಟಿದ್ದಾರೆ.
ಅದೇ ಸರ್, ಮುಂದೆ ಬರೋ ಬರೋ ತೀರ್ಮಾನಗಳಲ್ಲಿ
ಆ ಸೌಲಭ್ಯಗಳನ್ನ ಯಾವುದೇ ರೀತಿ ಇದನ್ನಿಲ್ಲದೆ, ಯಾವುದೇ ಒಂದು ಯಾರ್ದು ಹಸ್ತಕ್ಷೇಪ ಇಲ್ಲದೆ ಯಾರು ಎಲಿಜಿಬಲ್ ಇರ್ತಾರೆ ಅವರಿಗೆ ಕೊಡುವಂಥ ಪ್ರಯತ್ನ ಈ ಬಾರಿ ಪ್ರಕ್ರಿಯೆ ಮಾಡ್ತಾರೆ. ಹಿಂದೆ ಯಾವ ರೀತಿ ಆಯಿತು ಅದೆಲ್ಲ ಗೊತ್ತಿಲ್ಲ ನಮಗೆ. ಈಗ ಹೊಸ ಅಧ್ಯಕ್ಷ ಆದಮೇಲೆ, ಹೊಸ ಪ್ಯಾನೆಲ್ ಆದಮೇಲೆ, ಹೊಸ ನಿರ್ದೇಶಕ ಯಾರು ಬಂದರೆ ಅವರು ಯಾವುದೇ ಒಂದು ಇತಿರಿಲ್ಲದೆ ಎಲ್ಲರಿಗೂ ಯಾರು ಎಲಿಜಿಬಲ್ ಅವ್ರಿಗೆ ಕೊಡುವಂಥ ಪ್ರಯತ್ನ ನಾವು ಮಾಡ್ತೀವಿ.
ಸರ್, ನೀವು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಗವಾಡ ಮತಕ್ಷೇತ್ರದ ಅಭ್ಯರ್ಥಿನ ಅಥವಾ ರಾಯಬಾಗ್ ಮತಕ್ಷೇತ್ರದ ಅಭ್ಯರ್ಥಿ?
ನಾವು ಯಾವುದೇ ಇದರಿಂದ ಅಭ್ಯರ್ಥಿನೂ ಇಲ್ಲ. ನಾವು ಸದ್ಯ ಮಟ್ಟಿಗೆ ಈಗಾಗಲೇ ನಮಗೆ ಜವಾಬ್ದಾರಿ ಈಗ ಸಾಕಾಗಿದೆ. ಇದು ಯೂತ್ ಕಾಂಗ್ರೆಸ್ಸಿನ ಪದಾಧಿಕಾರಿ ಕೆಲಸ ಮಾಡ್ತಿದ್ದಾರೆ. ಈಗಾಗಲೇ ಡಿ ಸಿ ಸಿ ಬ್ಯಾಂಕಿನ ಇದಾಗಿದೆ. ಅದಕ್ಕೆ ಸಾಕಷ್ಟು ಜವಾಬ್ದಾರಿ ತಂದೆ ಸತೀಶ್ ಜಾರಕಿಹೊಳಿ ಆಗಿರ್ಬೋದು, ಅನೇಕ ಹಿರಿಯರು ನಮಗೆ ಕೊಟ್ಟಿದ್ದಾರೆ. ಅದಕ್ಕೆ ಆ ನಿಟ್ಟಿನಲ್ಲಿ ಈ ಎರಡು ಜವಾಬ್ದಾರಿಯನ್ನು ನಾವು ನಿಭಾಯಿಸ್ತೇವೆ. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದಂಥ ನಾವು ಏನು ತಯಾರಾಗಿರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ಬಂದಿದ್ರೆ ನಾವು ಪಕ್ಷದ ಸಂಘಟನೆ ವತಿಯಿಂದ ಇವತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಎಲ್ಲ ಕಡೆ ನಮಗೆ ಆಹ್ವಾನ ಮಾಡ್ತಿದ್ದಾರೆ. ಆ ಪಕ್ಷದ ಒಂದು ಸಂಘಟನೆ ವಿಚಾರ ಮಾತ್ರಕವಾಗಿ ಎಲ್ಲೆಲ್ಲಿ ಏನೇನು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ಪಕ್ಷವನ್ನು ಬೂತ್ ಮಟ್ಟದಿಂದ ಹೆಂಗೆ ಗಟ್ಟಿಗೊಳಿಸ್ಬೇಕಂತ ಉದ್ದೇಶದಿಂದ ನಾವೆಲ್ಲ ಕಡೆ ಪ್ರವಾಸವನ್ನು ಮಾಡ್ತೇವೆ.
Thank you sir.